ಮಾತ್ರ ಅವ್ರು ಯಾಕೆ ಅನುಭವಿಸ್ಬೇಕು? ಇವ್ರಿಗೂ ಸಿಕ್ಲಿ. ಅಪ್ಪ, ನಮ್ಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು ನೀವು ಬರೆದ ಹಾಡುಗಳನ್ನ. ಹೊಟ್ಟೆಲ್ ಹುಟ್ಟಿದವ್ರಂತೂ ದೂರ ಆದ್ವಿ, ಅವಾದ್ರೂ ನಿಮ್ ಜೊತೆ ಇರ್ಲಿ. ಬರ್ತೀನಿ.
ಲೇ ಅನಂತ.
ಎಲ್ರಿಗೂ ನಮಸ್ಕಾರ. ನನಗೆ ಖುಷಿ ಏನು ಅಂದರೆ, ಇದು ನಾನು ಓದಿದಂಥ ಕಾಲೇಜು. ನನಗೆ ತುಂಬ ಹೆಮ್ಮೆ. ಇವತ್ತಿನ ದಿನ ನಾನು ಈ ಹಂತ ತಲುಪಿದ್ದೀನಿ ಅಂದರೆ ಈ ನನ್ನ ಕಾಲೇಜು ಮತ್ತು ನಾನು ಓದಿದ ಸ್ಕೂಲ್ಗಳಿಗೆ ನಾನು ಅದರ ಕ್ರೆಡಿಟ್ನ ಕೊಡ್ತೀನಿ. ಸಿಸ್ಟರ್ ಆಲ್ಬಿನಾ ಇಲ್ಲೇ ಇದ್ದಾರೆ. ಇಲ್ಲಿ ಏನು ಅಂದರೆ ಎಲ್ಲ ಥರದ ಒಂದು ಆ್ಯಕ್ಟಿವಿಟೀಸ್ಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಅದರಲ್ಲೂ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ನಾಟಕಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಡಿಬೇಟ್ಸ್ ಆಗಿರ್ಬೋದು, ಹಾಡು, ನೃತ್ಯ, ಯಾವುದಕ್ಕೆ ಆದರೂ ನಮ್ಮ ಕಾಲ್ ಕಾಲೇಜಲ್ಲಿ ಒಂದು ಪ್ರಥಮ ಸ್ಥಾನ ಇರುತ್ತೆ. ನನ್ನ ಅದೃಷ್ಟ ಏನು ಅಂತಂದರೆ, ನಾನು ತುಂಬ ದಿನಗಳಿಂದ ಮೈಸೂರು ಮಲ್ಲಿಗೆ ನಾಟಕ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ಇನ್ಫ್ಯಾಕ್ಟ್ ಕಲಾಗಂಗೋತ್ರಿ ಮಂಜು ಮಂಜಣ್ಣ ಅವರು ನನಗೆ ತುಂಬ ಆಪ್ತರು. ಎಷ್ಟೋ ಸಲ ನಾಟಕ ನೋಡಬೇಕು ಅಂತ ಅನ್ಸಿದ್ರು ಕೂಡ ನೋಡೋಕ್ಕಾಗಲಿಲ್ಲ. ನನ್ನ ಸೌಭಾಗ್ಯ ನೋಡಿ, ನಾನು ಓದಿದಂಥ ಕಾಲೇಜಲ್ಲಿ ನಾನು ಇಲ್ಲಿ ಒಂದು ನಾಟಕವನ್ನು ನಾನು ಅಭಿನಯಿಸಿ ಅದೇ ಒಂದು ವೇದಿಕೆ ಮೇಲೆ ಇವತ್ತು ಮೈಸೂರು ಮಲ್ಲಿಗೆ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ಜೀವನಾಧಾರಿತ ಈ ನಾಟಕವನ್ನು ನೋಡೋದು ನಿಜವಾಗ್ಲೂ ನನಗೆ ಸೌಭಾಗ್ಯ ಅನ್ನಿಸ್ತು. Thank you sister Albina. ನಿಜವಾಗ್ಲೂ ಅಂದರೆ ಒಬ್ಬ ಕವಿಯ ಬದುಕಲ್ಲಿ ಎಷ್ಟೇ ಸ್ವಾರಸ್ಯ ಇದ್ದರೂ ಕೂಡ ಅದರ ಒಂದು ಒಳಗುಟ್ಟು ನಮಗೆಲ್ಲ ಗೊತ್ತೇ ಇರೋದಿಲ್ಲ. ಏನು ಕಷ್ಟಪಡ್ತಾರೆ, ಏನಿರುತ್ತೆ ಅವ್ರ ಬಾಳ್ವೆ, ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತೆ, ಮಕ್ಕಳ ಜೊತೆ ಅವರ ಬಾಂಧವ್ಯ ಹೇಗಿರುತ್ತೆ, ಇದ್ಯಾವುದು ನಮಗೆ ಗೊತ್ತಿರಲ್ಲ. ನೋಡಿದಾಗ ನಿಜವಾಗ್ಲೂ ಕಣ್ಣು ಒದ್ದೆ ಆಯಿತು. ಅಯ್ಯೋ, ಇವ್ರ ಜೀವನನೂ ನಮ್ಮ ಥರ ಸಾಮಾನ್ಯ ಬದುಕಿನ ಅಂತ ಅನ್ಸ್ಬಿಡುತ್ತೆ. ಆ ಬರವಣಿಗೆಯಲ್ಲಿ ನಾವು ಅವ್ರನ್ನ ಬೇರೆ ಹಂತದಲ್ಲಿ ನೋಡಿರ್ತೀವಿ, ಆದರೆ ಅವರ ಕಷ್ಟ ಸುಖಗಳನ್ನು ಅದೆಲ್ಲ ನೋಡಿದಾಗ ಮನಸ್ಸಿಗೆ ತುಂಬ ನಾಟ್ತು. ಇಡೀ ತಂಡ ಪ್ರದರ್ಶನವನ್ನು ತುಂಬ ಸುಂದರವಾಗಿ ಮಾಡಿದ್ರು. ಇನ್ನೂ ಸಾಕಷ್ಟು ಪ್ರದರ್ಶನಗಳಾಗಲಿ, ಸಾವಿರಾರು ಪ್ರದರ್ಶನ ಆಗಲಿ. ಕಲಾಗಂಗೋತ್ರಿ ತಂಡಕ್ಕೆ ಶುಭಾಶಯಗಳು.